ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಭೀಮ ಮತ್ತು ಚೇದಿ ರಾಣಿ ಶ್ರುತಶ್ರವ ಇಬ್ಬರೂ ತಂದಿದ್ದು ಒಂದೇ ವಿಷಯ. ಜರಾಸಂಧ ಈ ಸಲ ಸಹಾಯಕ್ಕೆ ಆರ್ಯಾವರ್ತದ ಯಾವ ರಾಜರನ್ನು ನೇಮಿಸಿಕೊಳ್ಳುತ್ತೆ ತಿಳ್ಕೊಳ್ಳೋ ಅವರನ್ನು ಒಂದು ಸಹಾಯವನ್ನು ಪಡೀದೆ ದೂರದಲ್ಲಿದ್ದ ಕಾಲಯವನನ ಸಹಾಯವನ್ನು ಪಡ್ಕೊಂಡು ಇಬ್ಬರು ಒಂದೊಂದು ದಿಕ್ಕಿನಿಂದ ಬಂದು ಮಧುರೆ ಮೇಲೆ ಆಕ್ರಮಣ ಮಾಡ್ತಾರೆ ಅಂತ. ಈ ವಿಚಾರವನ್ನು ಹೇಗೆ ತಿಳಿಗೊಳಿಸೋದು ಅಂತ ಕೃಷ್ಣ ಯೋಚನೆ ಮಾಡ್ತಾನೆ, ಗೊತ್ತಾಗೋದಿಲ್ಲ. ಕೊನೆಗೆ ಎಲ್ಲರ ಹತ್ರ ಆ ವಿಷಯವನ್ನು ಹೇಳೋಣ ಅಂತ ಹೇಳ್ಬಿಟ್ಟು ಒಂದು ಸಭೆಯನ್ನು ಕರೆಸಿ ಎಲ್ರಿಗೂ ಹೇಳ್ತಾನೆ. ಆಗ ಎಲ್ಲರೂ ಆತಂಕಕ್ಕೆ ಒಳಗಾಗ್ತಾರೆ. ಆಗ ವಸುದೇವ ಹೇಳ್ತಾನೆ, ಹಾಗಾದರೆ ನಮ್ಮಂಥ ಕ್ಷತ್ರಿಯರಿಗೆ ಇರೋದು ಒಂದೇ ದಾರಿ, ಮಡಿದ ಮಡಿಯೋಕ್ಕೆ ಮುಂಚೆ ನಾವು ಹೊಡೆದಾಡ್ತಾ ಮಡಿಬೇಕು ಅಂತ ಹೇಳ್ತಾನೆ. ಆಗ ಈ ಜರಾಸ ಕಂಸ ಸತ್ತ ನಂತರ ಮಧುರೆಗೆ ಹಿಂತಿರುಗಿ ಬಂದಿರ್ತಾರಲ್ಲ, ಆ ಯಾದವರ ಗುಂಪಿಗೆ ಒಬ್ಬ ನಾಯಕ ಇರ್ತಾನೆ, ಸತ್ರಾಜಿತ ಅಂತ. ಅವನು ಹೇಳೋಕ್ಕೆ ಶುರು ಮಾಡ್ತಾನೆ, ಅಂದರೆ ನಾವೆಲ್ಲ ಸತ್ತುಬಿಟ್ಟು ನಮ್ಮ ಹೆಂಗಸರು ಮಕ್ಕಳನ್ನು ಆ ವಿಜಯಿಗಳ ಕೈಗೆ ಕೊಡಬೇಕಾ ಅಂತ ಕೂಕೊಂತಾನೆ. ಇಂತಹ ಅಪ್ರಬುದ್ಧ ಹುಡುಗರ ಕೈಗೆ ನಮ್ಮ ಮಧುರೆಯನ್ನು ಒಪ್ಪಿಸಿದಾಗಲೇ ನಮ್ಮ ನಾಶ ಸಿದ್ಧ ಅಂತ ನನಗೆ ಗೊತ್ತಿತ್ತು ಅಂತ ಅರ್ಚಾಡೋಕ್ಕೆ ಶುರು ಮಾಡ್ತಾನೆ. ಆಗ ಬಲರಾಮಂಗೂ ಸಿಟ್ಟು ಬರುತ್ತೆ, ನೀನೊಬ್ಬ ಹೇಡಿ ಅಂತ ಹೇಳ್ತಾನೆ. ಈ ಉದ್ರೇಕವನ್ನು ನೋಡಿ ಅಲ್ಲಿದ್ದ ಸರ್ದಾರರೆಲ್ಲ ಅವರವರಲ್ಲೇ ಗಡಿಬಿಡಿ ಆಗೋಕ್ಕೆ ಶುರು ಆಗುತ್ತೆ. ಎಲ್ಲರೂ ಒಬ್ಬರನ್ನೊಬ್ಬರು ಬೈದಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ಕಷ್ಟದಿಂದ ಉಗ್ರಸೇನ ಆ ಸಭೆಯನ್ನು ಶಾಂತ ಮಾಡ್ತಾನೆ. ಆಮೇಲೆ ಸ್ವಲ್ಪ ಎಲ್ಲರೂ ಸುಮ್ಮನಾದ ಮೇಲೆ ಕೃಷ್ಣ ಈಗೇನು ಮಾಡೋಣ ಹೇಳು ಅಂತ ಕೇಳ್ತಾನೆ. ಆಗ ಶಾಂತವಾದ ದನಿಯಲ್ಲಿ ಕೃಷ್ಣ ಹೇಳ್ತಾನೆ, ಮಹಾರಾಜ, ನಮಗೆ ಶ್ರದ್ಧೆ ಇದ್ದರೆ ಉಪಾಯ ಸಿಕ್ಕತ್ತೆ, ನನಗೆ ಅಂತಲ್ಲ ಎಲ್ಲರಿಗೂ ಶ್ರದ್ಧೆ ಇರಬೇಕು ಅಂತ. ಈಗ ಎಲ್ಲರೂ ಅವನು ಏನು ಹೇಳ್ತಾನೆ ಕೇಳಿಸ್ಕೊಳ್ಳೋಣ ಅಂತ ಎಲ್ಲರೂ ನಿಶಬ್ದವಾಗಿ ಸುಮ್ಮನೆ ಕೂತ್ಕೊತಾರೆ. ಎಲ್ಲರಿಗೂ ಅನ್ಸೋಕ್ಕೆ ಶುರು ಆಗುತ್ತೆ, ಅಂದರೆ ನಮ್ಮ ಶ್ರದ್ಧೆ ಸಡಿಲ ಆಗ್ಬಿಟ್ಟಿದ್ಯಾ ಅಂತ. ಆಗ ಕದ್ರು ಎದ್ದು ನಿಂತ್ಕೊಳ್ತಾನೆ, ಸರ್ವನಾಶನ ಎದುರಿಗೆ ನಿಂತಿದೆ, ಇನ್ನು ಶ್ರದ್ಧೆ ಹೇಗೆ ಬರೋಕ್ಕೆ ಸಾಧ್ಯ ಅಂತ. ಇವ್ರ ಮಾತನ್ನು ಕೇಳ್ತಾ ಕೂತ್ಕೊಳ್ಳೋಕ್ಕೆ ತಾಳ್ಮೆ ಇರಲ್ಲ ಸತ್ರಾಜಿತನಿಗೆ. ಅವನು ನಾನು ಎದ್ದು ಹೋಗ್ಬಿಡ್ತೀನಿ, ನಮ್ಮ ಈ ದುರದೃಷ್ಟಕ್ಕೆ ಕಾರಣ ಆಗಿರೋನು ಈ ಕೃಷ್ಣ ಅನ್ನೋನು ಅಂತ ಕೃಷ್ಣನ ಮೇಲೆ ಕಿಡಿಕಾರ್ಲಿಕ್ಕೆ ಶುರು ಆಗ್ತಾನೆ. ಆಗ ಅಕ್ರೂರ ಹೇಳ್ತಾನೆ, ಸತ್ರಾಜಿತ ಹಾಗೆಲ್ಲ ಮಾತಾಡಬೇಡ, ಒಂದೆರಡು ತಿಂಗಳ ಕೆಳಗಡೆ ನೀನೇ ನಮ್ಮ ರಕ್ಷಕ ಅಂತ ನಾವೆಲ್ಲ ಕೂಗಲಿಲ್ವಾ, ನಿನಗೆ ಮರ್ತೋಯ್ತಾ ಅಂತ ಅಕ್ರೂರ ಹೇಳ್ತಾನೆ. ನೀನು ಕೂಗಿದ್ದು ನಾನೇನಲ್ಲ ಅಂತ ಸತ್ರಾಜಿತ ಗುಡುಗುಡಿಸ್ಕೊಂಡು ಅಲ್ಲಿಂದ ಹೊರಗಡೆ ಹೊರಟೋಗ್ತಾನೆ. ಅವನ ಹಿಂದೆ ಇನ್ನೂ ಕೆಲವರು ಅವನ ಸಂಗಡಿಗರು ಹೊರಟೋಗ್ತಾರೆ. ಆಗ ಯಾರೋ ಒಬ್ಬರು ಕೂಗ್ತಾರೆ, ಬೃಹತ್ ಬಲ ನಮ್ಮನ್ನು ಇವಾಗ ಕಾಪಾಡೋಕ್ಕೆ ಸಾಧ್ಯ, ಏಕೆಂದರೆ ಹಿಂದೆ ಜರಾಸಂಧನ ಹತ್ರ ಹೋಗ್ಬಿಟ್ಟು ಅವನು ಶಾಂತಿ ಯಾಚನೆ ಮಾಡ್ದ, ಆವಾಗ ಜರಾಸಂಧ ನಮ್ಮ ಮೇಲೆ ದಂಡೆತ್ತಿ ಬರಲಿಲ್ಲ, ನಮ್ಮನ್ನು ಉಳಿಸ್ದ. ಈಗಲೂ ಕೂಡ ಆ ಬೃಹತ್ ಬಲ ಇದ್ದರೆ ಮಾತ್ರ ನಾವು ಉಳ್ಕೊಳ್ಳೋಕ್ಕೆ ಸಾಧ್ಯ ಅಂಥೇಳಿ ಹೇಳ್ತಾರೆ. ಕೆಲವು ಸರದಾರರು ಈ ಮಾತಿಗೆ ಬೆಂಬಲ ಕೊಡ್ತಾರೆ. ಕೆ ಹಿರಿಯರು ಕೆಲವರು ಏನು ಹೇಳೋಕ್ಕೂ ತೋಚದೆ ಸುಮ್ಮನೆ ಆಗ್ತಾರೆ. ಉಗ್ರಸೇನ ಕೃಷ್ಣನ ಕಡೆ ನೋಡ್ತಾನೆ, ಏನಾದರೂ ಒಂದು ಉಪಾಯ ಸಿದ್ಧ ಮಾಡ್ಕೊಂಡಿದ್ದಾನೇನೋ ಅಂತ. ಆದರೆ ಕೃಷ್ಣ ಏನು ಮಾತೇ ಆಡೋದಿಲ್ಲ. ವಸುದೇವ ಸದ್ಯಕ್ಕೆ ಈ ಸಭೆಯನ್ನು ಮುಗಿಸೋಣ ಅಂತ ಸಲಹೆ ಕೊಡ್ತಾನೆ. ಮಾರನೇ ದಿನ ಇದನ್ನು ಮುಂದುವರಿಸೋಣ ಅಂತ ಹೇಳ್ತಾರೆ. ಹಾಗಾಗಿ ಆ ಸಭೆ ಆವತ್ತಿಗೆ ಮುಕ್ತಾಯ ಆಗತ್ತೆ. ಆವತ್ತಿನ ರಾತ್ರಿ ಮಧುರೆಯ ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಏನೋ ಒಂದು ಆತಂಕ, ಕಳವಳ ಶುರುವಾಗುತ್ತೆ. ಯಾದವರು ಒಂದು ದೊಡ್ಡ ಕುರಿ ಮಂದೆ ಹಾಗೆ ದೂರದಲ್ಲೆಲ್ಲೋ ಸಿಂಹದ ಗರ್ಜನೆ ಕೇಳಿಸಿದೆ. ಎಲ್ಲಿಗೆ ಹೋ ಓಡಿ ಹೋಗಬೇಕು ಗೊತ್ತಾಗದೆ ಎಲ್ಲರೂ ಗೊಣಗಾಡೋಕ್ಕೆ ಶುರು ಆಗ್ತಾರೆ. ಹೀಗೆ ತನಗೆ ಪ್ರಿಯರಾದ ಯಾದವರ ಮನಸ್ಸಿನಲ್ಲಿ ಎಷ್ಟೊಂದು ಕಳವಳ ಶುರುವಾಯ್ತಲ್ಲ ಅಂತ ಕೃಷ್ಣನಿಗೆ ಕನಿಕರ ಮೂಡೋಕ್ಕೆ ಶುರುವಾಯಿತು. ಕತೆ ಈಗ ಅಡ್ಡ ತಿರುಗಿರುತ್ತೆ. ಜರಾಸಂಧ ಮತ್ತು ಅವನ ಕಡೆಯವರು ಸಿಟ್ಟಿನಿಂದ ಉರಿತಿರ್ತಾರೆ. ಯಾರ ಯಾದವರಲ್ಲಿ ಕೆಲವರಿಗೆ ಭಯ, ಇನ್ನು ಕೆಲವರಿಗೆ ನಾನು ಹೇಗಾದರೂ ಮಾಡಿ ಬದುಕಿರಲೇಬೇಕು ಅನ್ನೋ ಆಸೆ. ಇವುಗಳ ಮಧ್ಯೆ ಯಾರಿಗೂ ಧರ್ಮದ ಬಗ್ಗೆ ಯೋಚನೆಯೇ ಇರೋದಿಲ್ಲ. ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮ ನನ್ನನ್ನು ರಕ್ಷಿಸುತ್ತೆ ಅನ್ನೋ ಮಾತಲ್ಲಿ ಅವ್ರು ಯಾರಿಗೂ ಶ್ರದ್ಧೆನೇ ಇರೋದಿಲ್ಲ. ಈಗ ಅವರ ಶ್ರದ್ಧೆ ಇರೋದು ನಾನು ಬದುಕಬೇಕು, ಆ ಜರಾಸಂಧನಿಗೆ ಸಿಕ್ದಂಗೆ ನಾನು, ನನ್ನ ಸಂಸಾರ, ನಾವು ಉಳ್ಕೊಂಡ್ರೆ ಸಾಕು ಅನ್ನೋ ಒಂದು ಸ್ವಾರ್ಥ ಎದ್ದು ಕಾಣ್ತಾ ಇರುತ್ತೆ. ಯಥೋ ಧರ್ಮ ತಥೋ ಜಯ ಅಂತ ಹಿರಿಯರು ಹೇಳ್ತಾ ಇದ್ದರೂ ಕೂಡ ಅವ್ರಿಗೆ ಕಿವಿಗೆ ಬೀಳದೇ ಇರೋಷ್ಟು ಎಲ್ಲ ಶೂನ್ಯವಾಗಿ ಕಾಣ್ತಾ ಇರುತ್ತೆ. ಬೆಳಿಗ್ಗೆ ಅವನ ಕುಟುಂಬದ ಜನರ ಕಣ್ಣಿನಲ್ಲಿ ಏನೋ ಬದಲಾವಣೆ ಆಗಿದೆ ಅಂತ ಕೃಷ್ಣ ಸ್ಪಷ್ಟವಾಗಿ ನೋಡ್ದ. ಅಂದರೆ ತಮಗೆ ತಿಳಿದ ಹಾಗೆ ಅವರೆಲ್ಲರೂ ಒಂದು ಗುಂಪು, ಶತ್ರುಗಳ ಪಾಲಿಗೆ ನಿನ್ನನ್ನು ಒಬ್ಬನೇ ಬಿಟ್ಕೊಡಲ್ಲ, ನಾವೆಲ್ಲರೂ ನಿನ್ನ ಜೊತೆಗಿರ್ತೀವಿ ಅಂತ ಕೆಲವರು ಇವನ ಕಡೆ ಕನಿಕರದಿಂದ ನೋಡ್ತಾ ಇದ್ದರು. ತಂದೆ ಕೂಡ ಆಗೊಂದು ಸತಿ ಈಗೊಂದು ಸತಿ ಬಲಾತ್ಕಾರವಾಗಿ ನಗುವನ್ನು ತರಿಸ್ಕೊಂಡು ಬಲವಂತವಾಗಿ ಇವನ ಕಡೆ ನೋಡಿ ನಗುತ್ತಿದ್ದ. ಆದರೆ ತಾಯಿ ಮಾತ್ರ ಮಾಮೂಲಂಗೆ ಇದ್ಲು. ಆದರೂ ಕೂಡ ದಿನಕ್ಕಿಂತ ಹೆಚ್ಚು ಮಮತೆ ತೋರಿಸ್ತಿದ್ದಾಳೆ ಇವಳು ಅಂತ ಇವನಿಗೆ ಅನ್ಸೋಕ್ಕೆ ಶುರು ಆಯಿತು. ಇನ್ನು ಬಲರಾಮ ಅಂತೂ ಅವನು ಹಿಂದಿಂದೇ ಇದ್ದ. ನಾನು ನಿನಗೆ ರಕ್ಷಾ ದೇವತೆಯಾಗಿರ್ತೀನಿ, ಯಾರೂ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ನಿಂತ್ಕೊಂಡ. ಇನ್ನು ಅಕ್ರೂರ ಮೊದಲಿನ ಹಾಗೆ ಅನಾಸಕ್ತ ಸಾಧು ಪುಂಗವನ ಹಾಗೆ ಇರಲಿಲ್ಲ. ಏನು ಬಂದರೂ ನಾನು ನಿನ್ನ ಜೊತೆಗಿರ್ತೀನಿ, ನಾನು ಸಹಾಯ ಮಾಡ್ತೀನಿ ಅಂತ ಮೌನದ ಭರವಸೆ ಕೊಡ್ತಿದ್ದು ಉದ್ಧವ ಮಾತ್ರ. ಎಲ್ಲರೂ ಈ ವಿಷಮ ಪ್ರಸಂಗದಲ್ಲಿ ಕೃಷ್ಣನಿಗೆ ರಕ್ಷಣೆ ಬೇಕು ಅನ್ನೋ ಹಾಗೆ ಅವನ ಸುತ್ತಮುತ್ತ ನೆರೀತಾ ಇರ್ತಾರೆ. ತಮ್ಮ ಅಪಾರ ಪ್ರೇಮದಲ್ಲಿ ತನಗೆ ಆಂತರಿಕ ಬಲ ಬೇಕು, ಹೊರಗಿನ ರಕ್ಷಣೆ ಬೇಕು ಅಂತ ಅವನ ಬಂಧುಗಳು ಭಾವಿಸ್ತಾರೆ. ಇದನ್ನು ನೋಡಿ ಕೃಷ್ಣನಿಗೆ ತುಂಬ ದುಃಖ ಆಗುತ್ತೆ. ಅವ್ರ ಬಗ್ಗೆ ಅವನಿಗೂ ಕೂಡ ಕನಿಕರ ಉಕ್ಕಿ ಬರುತ್ತೆ. ಅವನಿಗೆ ಇವ್ಯಾವುದು ಬೇಕಿರಲಿಲ್ಲ. ಅವರಲ್ಲಿ ಅವನಿಗೆ ಬೇಕಿದ್ದಿದ್ದು ಧರ್ಮದ ಬಗ್ಗೆ ಶ್ರದ್ಧೆ. ಅಂದರೆ ನಾವು ಧರ್ಮದಿಂದ ಇದ್ದರೆ ನಮ್ಮನ್ನು ಯಾರೂ ನಾಶ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಧರ್ಮ ಪ್ರಜ್ಞೆ ಅವ್ರಿಗಿರಬೇಕಾಗಿತ್ತು. ಅದು ಇರಲಿಲ್ಲ. ಅವ್ರ ಪಾಲಿಗೆ ಇವಾಗ ಕೃಷ್ಣನೇ ಧರ್ಮ, ಅವನನ್ನು ಕಾಪಾಡಬೇಕು ಅನ್ನೋ ಒಂದು ಯೋಚನೆ ಇತ್ತು. ಕೃಷ್ಣ ದುರ್ಬಲ ಮನುಷ್ಯ ಅಲ್ಲ ಅನ್ನೋದು ಅವರಿಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಅವನಿಗೆ ಬೇಕಿದ್ದು ಧರ್ಮ, ಇವರಿಗೆ ಬೇಕಿದ್ದು ಅವನು, ಹೀಗಾಯಿತು. ಆದರೆ ಒಂದು ಮಾತು ಕೃಷ್ಣನಿಗೆ ಅರ್ಥ ಆಯಿತು. ಏನು ಅಂತಂದರೆ, ಯಾದವ್ರಿಗೆ ಎಲ್ಲರಿಗೂ ಹೋಗಲಿ, ತನ್ನ ಹತ್ತಿರ ಇರೋ ಸುತ್ತಮುತ್ತ ಇರೋರಿಗೂ ಕೂಡ ಅವನು ಧರ್ಮಶ್ರದ್ಧೆ ನೀಡೋಕ್ಕೆ ಸಾಧ್ಯ ಆಗದವನ ಹಾಗೆ ಆಗಿಬಿಟ್ಟಿದ್ದ. ಫಲಾಫಲಗಳನ್ನು ನಿರೀಕ್ಷಣೆ ಮಾಡದೆ ವಾಸ್ತವತೆಯ ಪ್ರಕಾಶದಲ್ಲಿ ನಡೆಯುವಂತಹ ಒಂದು ಶ್ರದ್ಧೆ ಅವನಲ್ಲಿ ಇತ್ತು. ಆ ಶ್ರದ್ಧೆ ಇದ್ದದ್ರಿಂದಲೇ ಕಷ್ಟಗಳು ಬಂದಾಗೆಲ್ಲ ಅವನು ಯಾವುದೇ ತೊಂದರೆ ಇಲ್ಲದೆ ಹೊಡೆದಾಡ್ತಿದ್ದ. ಆದರೆ ಈಗ ಅವನ ಜೊತೆ ಇದ್ದವರೆಲ್ಲರೂ ಆ ಶ್ರದ್ಧೆ ಇಲ್ಲದೆ ಒದ್ದಾಡ್ತಾಯಿದ್ರು. ಎಂದಿನಂತೆ ಯಮುನಾ ನದಿಗೆ ಸ್ನಾನಕ್ಕೆ ಹೊರಡೋಕ್ಕೆ ಅಂತ ಸಿದ್ಧನಾಗ್ತಾನೆ. ಆಗ ಅವರಮ್ಮ ತಡೀತಾಳೆ, ಏ ಬೇಡ ಬೇಡ, ನಿರಾಶೆ ಕ್ರೋಧಗಳಿಂದ ಕುದೀತಾರ ಬೇರೆ ಯಾದವರು ನಿನಗೆ ಅವಮಾನ ಮಾಡ್ಬೋದು, ಹಿಂಸೆ ಮಾಡ್ಬೋದು, ಬೇಡಪ್ಪ ಹೋಗಬೇಡ ಹೊರಗಡೆ ಅಂತ ತಡೀತಾಳೆ. ಕೃಷ್ಣನಿಗೆ ಗೊತ್ತಾಗತ್ತೆ. ಆದರೆ ಅವನು ಅವಳ ಮಾತನ್ನು ಕೇಳದೆ ಒಂದು ಮುಗುಳ್ನಗೆಯನ್ನು ಬೀರಿ ನಿತ್ಯಕರ್ಮ ಮಾಡೋಕ್ಕೆ ಹೊರಗಡೆ ಹೊರಟ. ಜೊತೆಗೆ ಮಧುರೆಯಲ್ಲಿ ಭೀಮ ಇರೋದು ಅವತ್ತೇ ಕೊನೆ ದಿನ, ಅವತ್ತವನು ಹೊರಡೋಕ್ಕೆ ಸಿದ್ಧನಾಗಿದ್ದ. ಇನ್ನು ಪ್ರಪಂಚವನ್ನೇ ಕೊಟ್ಟರು ಕೂಡ ಯಮುನೆಯಲ್ಲಿ ಈಜಾಡೋ ಪಂದ್ಯಕ್ಕೆ ಇವತ್ತು ಹೋಗದೇ ಇರೋಕ್ಕೆ ಸಾಧ್ಯನೇ ಇಲ್ಲ, ನಾನು ಹೋಗೇ ಹೋಗ್ತೀನಿ ಅಂತ ಕೃಷ್ಣ ತಾಯಿಗೆ ಹೇಳಿಬಿಟ್ಟು ಉದ್ಧವ ಮತ್ತು ಭೀಮನ ಜೊತೆಗೆ ನದಿ ಹತ್ತಿರಕ್ಕೆ ಹೋದ. ದಾರಿಯಲ್ಲಿ ಬೀದಿ ಪಕ್ಕದಲ್ಲಿ ನಿಂತ್ಕೊಂಡು, ಜೊತೆಗೆ ಮನೆಯ ಅಂಗಳಗಳಲ್ಲಿ ನಿಂತ್ಕೊಂಡು ಯಾದವರುಗಳು ಎಷ್ಟೊಂದು ಜನ ಗುಂಪು ಗುಂಪಾಗಿ ಮುಂದೆ ಆಗ್ತಕ್ಕಂತಹ ಒಂದು ವಿಪತ್ತನ್ನು ಕುರಿತು ಚರ್ಚೆ ಮಾಡ್ತಿದ್ದಿದ್ದು ಇವನಿಗೆ ಕೇಳಿಸ್ತು. ಇವನು ಅವರನ್ನು ಹಾದು ಬರ್ತಿದ್ದಂಗೆ ಎಲ್ಲರೂ ಕೋಪಗಳಿಂದ, ಸಿಟ್ಟಿನಿಂದ, ಭಯದಿಂದ ಇವನ ಕಡೆ ನೋಡಿ ಮಾತಾಡೋದನ್ನು ನಿಲ್ಲಿಸ್ತಿದ್ರು. ಎಲ್ಲರೂ ತನ್ನ ಕಡೆಗೆ ಸಿಟ್ಟಿನಿಂದ, ದ್ವೇಷದಿಂದ, ಅಪನಂಬಿಕೆಯಿಂದ ನೋಡ್ತಾ ಇದ್ದಾರಲ್ಲ ಅಂತ ಕೃಷ್ಣನಿಗನ್ನಿಸ್ತು. ಜೊತೆಗೆ ದಿನ ಇವನ ಜೊತೆಗೆ ಸ್ನಾನಕ್ಕೆ ಬರ್ತಿದ್ದ ಸಾತ್ಯಕಿ ಕೂಡ ಅವತ್ತು ಬಂದಿರೋದಿಲ್ಲ. ಇವತ್ತು ಯಾರಿಗೂ ನನ್ನ ಜೊತೆ ಬರೋಕ್ಕೆ ಇಷ್ಟ ಇಲ್ಲ ಅನ್ನೋದು ಕೃಷ್ಣನಿಗೆ ಸ್ಪಷ್ಟವಾಯಿತು. ಸರಿ, ಉದ್ಧವ ಮತ್ತು ಭೀಮನ ಜೊತೆಗೆ ಇವನು ನದಿ ಸಮೀಪ ಬಂದ. ಇವನು ನದಿ ದಡಕ್ಕೆ ಬರ್ತಿದ್ದಂಗೆ ಅಲ್ಲಿ ಸ್ನಾನ ಮಾಡ್ತಿದ್ದವರೆಲ್ಲ ಅವನ ಕಡೆ ತಿರುಗಿ ನೋಡಿ ಸಿಟ್ಟು ಮಾಡಿಕೊಂಡು, ಹೆಂಗಸರು ಕೂಡ ಮಕ್ಕಳನ್ನು ಅಥವಾ ತಾವು ತಂದಿದ್ದ ಕೊಡಗಳನ್ನು ಅಥವಾ ಬಟ್ಟೆಗಳನ್ನು ಎತ್ಕೊಂಡು ದಬ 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 ಅಲ್ಲಿಂದ ಹೊರಟು ಹೋದರು. ಎಲ್ಲರೂ ಹೋಗ್ಬಿಟ್ಟು ಆ ಕಡೆ ಈ ಕಡೆ ದೂರ ನಿಂತ್ಕೊಂಡ್ರು. ಆಮೇಲೆ ಅವರವರಲ್ಲಿ ಏನೋ ಮಾತಾಡಿಕೊಂಡ್ರು. ಮಾತಾಡಿಕೊಂಡು ಮತ್ತು ಸ್ವಲ್ಪ ಹೊತ್ತಿಗೆ ಒಂದು ದೊಡ್ಡ ಗುಂಪನ್ನು ಮಾಡಿಕೊಂಡ್ರು. ಮಾಡಿಕೊಂಡು ಎಲ್ಲರೂ ಇವನಿರೋ ಹತ್ರಕ್ಕೆ ಬಂದರು. ಎಲ್ಲರ ಮುಖದಲ್ಲೂ ಕೋಪ ತುಂಬಿ ತುಳುಕ್ತಿತ್ತು. ಆಗ ಒಬ್ಬ ಮುದುಕ ಹೇಳ್ದ, ಏನಪ್ಪ ನಮ್ಮನ್ನು ಈ ದುರವಸ್ಥೆಗೆ ತಂದುಬಿಟ್ಟಿಯಲ್ಲ, ನಿನ್ನಿಂದಲೇ ನಮಗೆಲ್ಲ ಈಗ ವಿನಾಶ ಬಂತು ಅಂತ ಅಂದ. ಒಬ್ಬ ವಯಸ್ಸಾದ ಹೆಂಗಸು ಗೋಳಾಡೋಕ್ಕೆ ಶುರು ಮಾಡಿದ್ಲು. ನನಗೂ ನನ್ನ ಮಕ್ಕಳಿಗೂ ಏನು ಗತಿ ಈಗ, ಕಂಸನ ಕಾಲದಲ್ಲಿ ಬದುಕಾದರೂ ಬದುಕಿದ್ವಿ, ಈಗ ಎಲ್ಲರೂ ನಾವು ಸಾಯಬೇಕು ಅಂತ ಗೋಳಾಡೋಕ್ಕೆ ಶುರು ಮಾಡಿದ್ಲು. ಜೊತೆ ಜೊತೆಗೆ ಸಿಟ್ಟಿನ ಮಾತುಗಳು ಕೂಡ ಕೇಳಿಸೋಕ್ಕೆ ಶುರುವಾಯಿತು. ಹೌದು, ಜರಾಸಂಧ ನಮ್ಮನ್ನು ಯಾರನ್ನೂ ಬಿಡೋದಿಲ್ಲ, ಇವನಿಂದಾಗಿ ನಾವೆಲ್ಲರೂ ಸಾಯಬೇಕಾಯಿತು. ನೀನು ಕಂಸನನ್ನು ಕೊಂದೆ, ಮುಂದೇನಾಗುತ್ತೆ ಅಂತ ನಮಗಾಗಲೇ ಗೊತ್ತಿತ್ತು. ಜರಾಸಂಧನ ಕೈಯಲ್ಲಿ ನನ್ನ ಮಕ್ಕಳೇನಾದರೂ ಸತ್ತರೆ ನಿನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಶಾಪ ಹಾಕ್ಬಿಡ್ತೀನಿ ಅಂತ ಇನ್ನೊಬ್ಬ ಹೆಂಗಸು ಹೇಳಿದ್ಲು. ಎಲ್ಲರೂ ಬೆಂಕಿಯಲ್ಲಿ ಬೆಂತು ಬೆಂದು ನಾಶ ಆಗ್ತೀವಿ ಅಂತ ಇನ್ನೊಬ್ಬರು ಕೂಗಿದ್ರು. ಈ ದನ ಕಾಯೋನ ಕೈಗೆ ನಮ್ಮ ಭವಿಷ್ಯವನ್ನು ಕೊಟ್ಟವಲ್ಲ, ಅದರದ್ದು ಒಂದು ಫಲ ಹೀಗಾಗ್ತಾ ಇದೆ ಅಂತ ಮತ್ತೊಬ್ಬರು ಕೂಗಿದ್ರು. ಹೀಗೆ ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾ ಇದ್ದರು. ಆದರೆ ಶಾಂತನಾಗಿ ನಿರ್ಲಿಪ್ತತೆಯಿಂದ ಹುಸಿ ನಗೆ ನಕ್ಕೊಂಡು ಕೃಷ್ಣ ಅವ್ರ ಮಧ್ಯೆ ನಿಂತಿದ್ದ. ಅವನ ಕಣ್ಣಲ್ಲಿ ಕನಿಕರ ತುಂಬಿತ್ತು, ಅವನ ನಗೆ ದುರ್ನಿರ್ವಾಯವಾಗಿತ್ತು. ಆದರೆ ಇವನ ನಗೆ ಆ ಗುಂಪಲ್ಲಿ ಕೆಲಸ ಮಾಡಲಿಲ್ಲ. ಎಲ್ಲರೂ ಗೊಳೋ ಅಂತ ಅಳ್ತಾ ಇದ್ದರು. ಕೆಲವು ಗಂಡಸರು ರೇಗು ಬಿಟ್ಟು ಗುರುಗುಟ್ಟುತ್ತಿದ್ದರು ಕೃಷ್ಣನ ಮೇಲೆ. ಅವರು ಸಿಟ್ಟನ್ನೆಲ್ಲ ತನ್ನ ಮೇಲೆ ಕರೀಲಿ, ಆಮೇಲೆ ಏನಾಗುತ್ತೋ ನೋಡೋಣ ಅಂತ ಕೃಷ್ಣ ಅಲ್ಲಿಂದ ಹೋಗದೆ ಹಾಗೆ ನಿಂತಿದ್ದ. ಅವನನ್ನು ಕರ್ಕೊಂಡು ಹೋಗೋಣ ಅಂತ ಉದ್ಧವ ಮತ್ತು ಭೀಮ ಚಡಪಡಿಸೋಕ್ಕೆ ಶುರು ಮಾಡಿದ್ರು. ಜೊತೆಗೆ ಯಾರಾದರೂ ಅವನ ಮೇಲೆ ಏನನ್ನ ಕೈ ಏರಿದ್ರೆ ತತ್ಕ್ಷಣ ಅವನನ್ನು ಕಾಪಾಡಬೇಕು ಅಂತ ಎಲ್ಲರೂ ಸಿದ್ಧವಾಗಿದ್ದರು. ಕೃಷ್ಣ ತನ್ನ ಕುಡಿನೋಟದಿಂದ ಅವರನ್ನು ತಡೆದ. ಏನೂ ಆಗಲ್ಲ, ನೀವು ಆತಂಕ ಪಡ್ಕೋಬೇಡಿ ಅಂತ ಭೀಮ ಮತ್ತು ಉದ್ಧವನಿಗೆ ಕಣ್ಸನ್ನೆಯಲ್ಲೇ ಹೇಳ್ದ. ಆಮೇಲೆ ನಿಧಾನವಾಗಿ ಮಾತಾಡೋಕ್ಕೆ ಶುರು ಮಾಡ್ದ. ನಿಮ್ಮ ಮನಸ್ಸಿನಲ್ಲಿ ಏನು ನಡೀತಿದೆ ಅಂತ ನನಗೆ ಗೊತ್ತು, ಈ ಅನರ್ಥಕ್ಕೆ ನಾನೇ ಕಾರಣ ಅನ್ನೋದು ಕೂಡ ನನಗೆ ಗೊತ್ತಿದೆ ಅಂತ ಜನರನ್ನು ಕುರಿತು ಹೇಳೋಕ್ಕೆ ಶುರು ಮಾಡ್ದ. ಆಗ ಅಲ್ಲಿದ್ದ ಒಬ್ಬ ಯಾದವ ಹೇಳ್ದ, ಹೋದ ಸಲ ಓಡಿ ಹೋದಿಯಲ್ಲ ಹೇಳಿ ಹಾಗೆ, ಈಗಲೂ ಹಾಗೆ ಓಡೋಗ್ತೀಯಾ ಅಂತ ಕೇಳ್ದ. ಆಗ ಕೃಷ್ಣ ಹೇಳ್ದ, ನೋಡಿ, ಈ ಯಮುನೆಯ ಪವಿತ್ರ ಜಲವನ್ನು ಕೈಯಲ್ಲಿ ಹಿಡ್ಕೊಂಡು ಪ್ರಮಾಣ ಮಾಡ್ತೀನಿ, ನಾನು ಪ್ರಾಣದಿಂದ ಇರೋವರೆಗೂ ನಿಮ್ಮಲ್ಲಿ ಯಾರೂ ದಾಳಿಕಾರರ ಕೈಗೆ ಸಿಕ್ಕಿ ಸಾಯೋಕ್ಕೆ ಆಗೋದಿಲ್ಲ ಅಂತ. ಆಗ ಒಬ್ಬ ಹೆಂಗಸು ಹೇಳೋಕ್ಕೆ ಶುರು ಮಾಡಿದ್ಲು. ಇವನನ್ನು ದೂರ ದೂರ ನೋಡ್ಕೊತ ಹೇಳ್ತಾ ಇದ್ಲು, ನೀನು ಜರಾಸಂಧನಿಗೆ ಮೊದಲು ಆಹುತಿ ಆಗ್ಬಿಡು, ಆಗ ಅವನು ನಮ್ಮನ್ನು ಕೈ ಬಿಡ್ತಾನೆ, ನಾವಾದರೂ ಬದುಕ್ತೀವಿ ಅಂತ ಹೇಳಿದ್ಲು. ಆಗ ಕೃಷ್ಣ ಹೇಳ್ದ, ಆಯಿತು, ನನ್ನ ಆಹುತಿ ಆಗೋ ಆಗಿ ನೀವು ರಕ್ಷಣೆ ಪಡೆಯೋ ಹಾಗಿದ್ದರೆ ನಾನೇ ಮೊದಲು ಆಹುತಿ ಆಗ್ತೀನಿ ಅಂತ ಕೃಷ್ಣ ಹೇಳ್ದ. ಅನಂತರ ಕೇಳ್ದ, ಅಣ್ಣಂದರೆ, ಅಮ್ಮಂದಿರೇ, ಅಪ್ಪಂದಿರೇ, ನಿಮಗೆಲ್ಲರಲ್ಲೂ ನಂದು ಒಂದೇ ಮಾತು, ಧರ್ಮದಲ್ಲಿ ನಿಮಗೆ ವಿಶ್ವಾಸ ಹೊರಟೋಯ್ತಾ? ಧರ್ಮ ಎಲ್ಲಿದ್ದರೆ ಅಲ್ಲಿ ಜಯ ಅನ್ನೋ ಮಾತು ನಿಮಗೆ ಮರೆತು ಹೋಯ್ತಾ? ಯಾಕೆ ಹೀಗೆ ಆಡ್ತಾ ಇದ್ದೀರಾ ಅಂತ ದುಃಖಪೂರ್ಣವಾಗಿ ಕೇಳ್ದ.
ಆಗ ಒಬ್ಬ ಯಾದವ ಹೇಳ್ದ, ಏನು ಹುಚ್ಚು ಮಾತಾಡ್ತಿದ್ಯಾ, ಈಗಿನ ಕಾಲದಲ್ಲಿ ಅಧರ್ಮಕ್ಕೆ ಜಯ ಆಗೋದು, ನೀನು ಕಟ್ಕೊಂಡಿರೋ ಧರ್ಮಕ್ಕಲ್ಲ ಅಂತ ಅಂದ. ಕೃಷ್ಣ ಹೇಳ್ದ, ಇಲ್ಲ ಇಲ್ಲ, ಹಾಗೆ ಯಾವತ್ತೂ ಆಗೋದಿಲ್ಲ, ಧರ್ಮಕ್ಕೆ ಯಾವತ್ತೂ ನಾಶ ಇಲ್ಲ, ಧರ್ಮದಿಂದ ನಡೆಯೋರ್ಗೂ ಕೂಡ ನಾಶ ಇಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಹೇಳ್ದ, ಹೋಗಿ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ಪರಮಾತ್ಮನಲ್ಲಿ ನಂಬಿಕೆ ಇಡಿ, ಧರ್ಮದಲ್ಲಿ ವಿಶ್ವಾಸ ಇಡಿ, ಧರ್ಮ ನಿಮ್ಮನ್ನು ಕಾಯುತ್ತೆ. ಜೊತೆಗೆ ನಾನು ಶಪಥ ಮಾಡ್ತಿದ್ದೀನಿ, ಅದು ಈ ತಾಯಿ ಯಮುನೆಯ ಮುಂದೆ ನಿಂತು ಹೇಳ್ತಾ ಇದ್ದೀನಿ, ನಾನು ಪ್ರಾಣದಿಂದ ಇರೋವರೆಗೂ ನಿಮ್ಮಲ್ಲಿ ಯಾರೂ ದಾಳಿಕಾರರ ಕೈಗೆ ಸಿಕ್ಕಿ ಸಾಯೋದಿಲ್ಲ, ಇನ್ನು ಮುಂದೆ ಹೋಗಿ ನೀವು ಅಂತ ಎಲ್ಲರನ್ನು ಕಳಿಸ್ದ. ಹೋಗ್ತಾ ಇರಬೇಕಾದ್ರೆ ಯಾರೋ ಅವರವರೇ ಮಾತಾಡ್ಕೊಳ್ಳೋದು ಕೃಷ್ಣನಿಗೆ ಕೇಳಿಸ್ತು. ಈ ಗೊಲ್ಲನಿಗೆ ಸರಿಯಾಗಿ ಮಾತಾಡೋಕ್ಕೊಂದು ಬರುತ್ತೆ ನೋಡಿ, ಏನಾದರೂ ಇರಲಿ, ಜರಾಸಂಧ ಬರ್ತಾನಲ್ಲ ಆವಾಗ ಇವನು ಮೊದಲು ಓಡಿ ಹೋಗ್ತಾನೆ, ನೋಡ್ತಾ ಇರಿ ಅಂತ. ಮತ್ತು ಆ ಜನರ ಗುಂಪಲ್ಲಿ ಗೋಳಾಟ, ಗುರು ಗುರು ಸದ್ದು ಅದು ಇದು ಕೇಳ್ತಾ ಇತ್ತು. ಜನ ಎಲ್ಲ ಹೊರಟು ಹೋದರು. ಈ ಮಾತನ್ನು ಕೇಳಿ ಕೃಷ್ಣ ಒಂದು ಗಳಿಗೆ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿಕೊಂಡ. ಸ್ವಲ್ಪ ಹೊತ್ತಾದಮೇಲೆ ಉದ್ಧವನ ಹತ್ರ ಹೇಳೋಕ್ಕೆ ಶುರು ಮಾಡ್ದ, ಮನುಷ್ಯರು ತಮ್ಮನ್ನು ತಾವು ಮೊದಲು ನಾಶ ಮಾಡ್ಕೊಳ್ತಾರೆ, ಯಾಕೆಂದರೆ ಅವರು ಧರ್ಮವನ್ನು ಮರೆತು ಬಿಡ್ತಾರೆ, ಹಾಗಾಗಿ ಅವರ ನಾಶಕ್ಕೆ ಅವರೇ ಕಾರಣರಾಗ್ತಾರೆ ಅಂತ ಅಂದ. ಆವತ್ತಿನ ದಿವಸ ವಸುದೇವನ ಅರಮನೆಗೆ ಜನರ ಒಂದು ಜಾತ್ರೆ ಬರ್ತಾನೇ ಇತ್ತು. ಕೆಲವರು ಗೋಳಾಡ್ತಿದ್ರು, ಕೆಲವರು ಬೆದರಿಸ್ತಿದ್ರು, ಕೆಲವರು ಅವಮಾನ ಮಾಡ್ತಾಯಿದ್ರು, ಇನ್ನು ಕೆಲವರು ಏನಾದರೂ ಒಂದು ದಾರಿಯನ್ನು ಹುಡುಕಿ ನಮ್ಮನ್ನು ಕಾಪಾಡು ಅಂತ ಕೇಳ್ತಾಯಿದ್ರು. ಆಗ ವಸುದೇವ ಹೇಳ್ತಾನೆ, ನೀವು ಯಾರೂ ಆತಂಕ ಪಡಬೇಡಿ, ದೇವಾದಿ ದೇವನಲ್ಲಿ ನಂಬಿಕೆ ಇಡಿ, ಧರ್ಮದಲ್ಲಿ ನಂಬಿಕೆ ಇಡಿ ಅಂತ. ಆದರೆ ಯಾರೂ ಆ ಮಾತನ್ನು ಕೇಳಿಸ್ಕೊಳ್ಳೋಕ್ಕೆ ಸಿದ್ಧವಾಗಿರಲಿಲ್ಲ. ಇಲ್ಲಿ ಆ ಥರ ನಡೀತಿದ್ರೆ ಈ ಕಡೆ ಉದ್ಧವನ ನೆರವಿನಿಂದ ಭೀಮ ಹಸ್ತಿನಾಪುರದ ಕಡೆಗೆ ಪ್ರಯಾಣಕ್ಕೆ ಹೊರಡ್ತಾನೆ. ಭೀಮ ಹಿರಿಯರನ್ನು ಬೀಳ್ಕೊಂಡ್ಮೇಲೆ ಪ್ರಯಾಣದ ಒಂದು ಹಂತದವರೆಗೂ ಕೃಷ್ಣ ಅವನ ಜೊತೆಗೆ ಹೋಗ್ತಾನೆ. ಆಗ ಭೀಮ ಹೇಳ್ತಾನೆ, ಕೃಷ್ಣ, ಹಸ್ತಿನಾಪುರದಲ್ಲಿ ನಮಗಿರೋದಕ್ಕಿಂತ ಹೆಚ್ಚು ಸುಖ ಸಂತೋಷ ನಿನಗಿದೆ ಅಂದ್ಕೊಂಡಿದ್ದೆ, ಆದರೆ ನನ್ನ ಲೆಕ್ಕ ತಪ್ಪಾಗಿದೆ, ನೀನು ನಮಗೆಲ್ಲರಿಗಿಂತ ತುಂಬ ದುಃಖಿಯಾಗಿದೆಯಾ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ಇಲ್ಲ, ನಾವು ಸಂತೋಷವಾಗಿದ್ದೀವಿ, ನಾವು ಸಂತೋಷವಾಗಿಲ್ಲ ಅಂತ ಅಂದ್ಕೊಂಡಾಗ ನಮಗೆ ಏನೇನೋ ಕಷ್ಟ ಕಾಣಿಸೋಕ್ಕೆ ಶುರು ಆಗುತ್ತೆ. ಸಂತೋಷ ಅಸಂತೋಷ ಎರಡು ನಮ್ಮ ಮನಸ್ಸಿನಲ್ಲಿದೆ. ಕಷ್ಟ ಸಂಕಟಗಳು ಬಂದಾಗ ಅದನ್ನು ಹೇಗೆ ಸಾಧಿಸ್ತೀವಿ, ಅದರ ಮೇಲೆ ನಮ್ಮ ಸಂತೋಷ ಅಥವಾ ದುಃಖಗಳು ನಿಂತಿವೆ ಅಂತ ಹೇಳ್ತಾನೆ. ಭೀಮ ನಗ್ತಾನೆ, ನೋಡಪ್ಪ, ಇಂಥ ಮಾತೆಲ್ಲ ನನಗೆ ಹೇಳಬೇಡ, ಆ ಯುಧಿಷ್ಠಿರ ಬರ್ತಾನಲ್ಲ ಯಾವಾಗಾದರೂ ಅವನ ಜೊತೆ ಸ ಚರ್ಚೆ ಮಾಡು, ನನಗೆ ಇವೆಲ್ಲ ಅರ್ಥ ಆಗಲ್ಲ, ನನಗೆ ಸಂತೋಷ ದುಃಖ ಯಾವುದು ಗೊತ್ತಾಗಲ್ಲ, ಯಾವ್ಯಾವ ಸಮಯಕ್ಕೆ ಹೇಗಿರಬೇಕೋ ಹಾಗಿರ್ತೀನಿ, ಆಯಿತು ನಿನಗೆ ಆಶೀರ್ವಾದ ಮಾಡ್ತೀನಿ, ನಮಸ್ಕಾರ ಮಾಡು ಅಂತ ಹೇಳ್ಬಿಟ್ಟು ಹೇಳಿಸ್ಕೊಂಡು ಕೃಷ್ಣ ಕೈಲಿ ನಮಸ್ಕಾರ ಮಾಡಿ ಮಾಡಿಸ್ಕೊಂಡು ತಾನು ನಗುತ್ತಾ ನಗುತ್ತಾ ಮುಂದಿನ ಪ್ರಯಾಣಕ್ಕೆ ಹೊರಡ್ತಾನೆ. ಆಗ ಉದ್ಧವನ ಕಡೆ ತಿರುಗಿ ಕೃಷ್ಣ ಹೇಳ್ತಾನೆ, ಐದು ಜನ ಅಣ್ಣ ತಮ್ಮಂದರು ಕೂಡ ಒಳ್ಳೆ ಸತ್ಪುರುಷರು, ಅಧಿಕಾರಕ್ಕೆ ಯಾವತ್ತಾದರೂ ಬಂದರೆ ಅವರು ಧರ್ಮ ಸಂಸ್ಥಾಪನೆ ಹಾಗೆ ಆಗುತ್ತೆ, ಆದರೆ ಅದು ಯಾವತ್ತಾಗುತ್ತೋ ಗೊತ್ತಿಲ್ಲ ಅಂತ ಅಂದ್ಕೊಳ್ತಾರೆ. ಅವ್ರು ಬರೋ ಹೊತ್ತಿಗೆ ಸಾಕಷ್ಟು ಕತ್ತಲಾಗಿರುತ್ತೆ, ಮಧುರ ಜನ ಎಲ್ಲ ಮಲ್ಕೊಂಬಿಟ್ಟಿರ್ತಾರೆ. ಹಾಸಿಗೆ ಮೇಲೆ ಮಲ್ಕೊಂಡ್ಮೇಲೆ ಉದ್ಧವನ ಕಡೆ ತಿರುಗಿ ಕೃಷ್ಣ ಹೇಳ್ತಾನೆ, ಉದ್ಧವ, ಅವರೆಲ್ಲರೂ ಧರ್ಮದಲ್ಲಿ ಶ್ರದ್ಧೆ ಕಳ್ಕೊಂಡಿದ್ದಾರೆ, ನೀನು ಕಳ್ಕೊಂಡಿದೀಯಾ ಅಂತ. ಇಲ್ಲ ಗೋವಿಂದ, ನಿನ್ನಲ್ಲೂ ದ್ರ ನನಗೆ ಶ್ರದ್ಧೆ ಇದೆ, ಹಾಗೆ ಧರ್ಮದಲ್ಲೂ ಶ್ರದ್ಧೆ ಇದೆ ಅಂತ ಹೇಳ್ತಾನೆ. ಹಾಗಾದರೆ ನನ್ನ ಚಿಂತೆ ಬಿಟ್ಬಿಡು ನೀನು, ಈ ಜನರನ್ನು ಮತ್ತೆ ಶ್ರದ್ಧೆ ದಾರಿಗೆ ತರಬೇಕು, ಇಲ್ಲಾಂದರೆ ನಾನು ಬದುಕೋಕ್ಕೆ ಸಾಧ್ಯ ಇಲ್ಲ, ನನ್ನ ಜೀವನ ಸಂಕಲ್ಪನೆ ವಿಫಲ ಆಗುತ್ತೆ ಅಂತ ಹೇಳ್ತಾನೆ. ಆಯಿತು, ನಂಗೆ ಅರ್ಥ ಆಯಿತು ನೀ ಹೇಳಿದ್ದು ಅಂತ ಉದ್ಧವ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನಾನು ಏನೋ ಒಂದು ಮಾಡಲಿಕ್ಕೆ ಹೊರಟಿದ್ದೀನಿ, ಯಾಕೆ ಏನು ಮಾಡ್ತಿದ್ದೀನಿ ಏನು ಕೇಳಬೇಡ, ಅಪ್ಪನ್ನ ಅಮ್ಮನ್ನ ಚೆನ್ನಾಗಿ ನೋಡ್ಕೊ, ನನ್ನ ಪರವಾಗಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡು, ದೊಡ್ಡಣ್ಣಗೆ ಮತ್ತು ಉಳಿದವ್ರಿಗೂ ಕೂಡ ನಾನು ಸಂದೇಶ ಹೇಳು, ಯಾವಾಗಲೂ ಅವರು ನನ್ನ ಹತ್ರನೇ ಇರ್ತಾರೆ, ನನ್ನ ಮಾತನ್ನು ಕೇಳೋಕ್ಕೆ ಮನಸ್ಸಿರುವಂತಹ ಯಾದವ್ರಿಗೆ ಹೇಳು, ಧರ್ಮವನ್ನು ಶ್ರದ್ಧೆಯಿಂದ ಕಾಪಾಡಿ. ಈ ಅತ್ಯಂತಿಕ ಆತ್ಮಿಕವಾಗಿರತಕ್ಕಂತಹ ತ್ಯಾಗವನ್ನು ಅವರು ಮಾಡಿದ್ರೆ ಅವ್ರಿಗೆ ಶ್ರದ್ಧೆ ಸಿಕ್ಕತ್ತೆ, ಶ್ರದ್ಧೆನೇ ಎಲ್ಲ ಪವಾಡಗಳಿಗೂ ತವರಾಗಿರುತ್ತೆ ಅಂತ ಹೇಳಿಬಿಟ್ಟು ಕೃಷ್ಣ ಉದ್ಧವನನ್ನು ಅಪ್ಕೊಳ್ತಾನೆ. ತನ್ನ ಆಭರಣಗಳನ್ನು, ಆಯುಧಗಳನ್ನು ಎಲ್ಲವನ್ನು ಅವನ ಕೈಗೆ ಕೊಟ್ಟು ಒಂದು ಕೋಲನ್ನು ತಗೊಂಡು ವೇಗವಾಗಿ ಹೆಜ್ಜೆ ಹಾಕ್ತಾ ಅರಮನೆಯನ್ನು ಬಿಟ್ಟು ಕತ್ತಲೆಯ ಗರ್ಭದಲ್ಲಿ ಎಲ್ಲೋ ಅಡಗಿ ಹೋಗ್ತಾನೆ. ಸದ್ಯಕ್ಕೆ ಕತೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.